ಬೆಂಗಳೂರು ದೂರದರ್ಶನ ಕೇಂದ್ರದಲ್ಲಿಂದು ನಡೆದ ಹಿಂದಿ ದಿನಾಚರಣೆ ಪಾಕ್ಷಿಕ ಕಾರ್ಯಕ್ರಮದ ಸಮಾರೋಪ ಸಮಾರಂಭವನ್ನು ಮಂಗಳೂರಿನ ಪೊಂಪಿ ಕಾಲೇಜಿನ ಹಿಂದಿ ವಿಭಾಗದ ಮುಖ್ಯಸ್ಥರಾದ ಡಾ ಎಸ್.ಎ. ಮಂಜುನಾಥ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ದೂರದರ್ಶನ ಕೇಂದ್ರದ ನಿರ್ದೇಶಕ ಹಾಗೂ ಕಾರ್ಯಕ್ರಮ ಮುಖ್ಯಸ್ಥರಾದ ಭಾಗ್ಯವಾನ್, ಉಪ ಮಹಾನಿರ್ದೇಶಕ ಮಾಧವರೆಡ್ಡಿ, ಆಡಳಿತಾಧಿಕಾರಿ ಎಸ್ ದಂಡಪಾಣಿ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ಘಾಟಿಸಿದ ಡಾ ಮಂಜುನಾಥ್, ಹಿಂದಿ ದೇಶ ಹಾಗೂ ವಿಶ್ವದಲ್ಲಿ ಸಮೃದ್ಧ ಭಾಷೆ ಎಂಬ ಪ್ರಖ್ಯಾತಿಗೆ ಪಾತ್ರವಾಗಿದೆ. ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಜನರು ಹಿಂದಿ ಭಾಷೆಯನ್ನು ಮಾತನಾಡುತ್ತಾರೆ. ಹಿಂದಿ ತನ್ನದೇ ಆದಂತಹ ಭಾಷಾ ವೈಶಿಷ್ಟ್ಯತೆಯನ್ನು ಒಳಗೊಂಡಿದ್ದು, ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬಿಂಬಿಸುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
सिर्फ हिंदी को नहीं है, लगभग आप आज तक जो देखा जाए तो लगभग 22 भाषाओं को राष्ट्रभाषा का दर्जा दिया गया है।
आज केंद्र में
ಭಾಗ್ಯವಾನ್ ಮಾತನಾಡಿ, ಆಡಳಿತ ವಿಚಾರದಲ್ಲಿ ಸಿಬ್ಬಂದಿ ಪರಸ್ಪರ ವಿಚಾರ ವಿನಿಮಯ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಹಿಂದಿಯನ್ನು ಬಳಕೆ ಮಾಡಿಕೊಳ್ಳುವ ಮೂಲಕ ಭಾಷಾ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ತಿಳಿಸಿದರು.
प्रधानमंत्री श्री अमित शाह जी का संदेश पढ़ा गया। ये सभी बातें हमें कार्यालय में हिंदी में प्रचार में वृद्धि और हिंदी में काम करने पर अवश्य ही सहायक होगी। मेरा आप सभी मित्रों से अनुरोध है कि आप हिंदी में अधिक से अधिक काम करेंगे।
ಮಾಧವರೆಡ್ಡಿ ಪ್ರತಿಯೊಬ್ಬರೂ ಹಿಂದಿಯಲ್ಲಿ ವ್ಯವಹರಿಸುವುದು ಅತ್ಯಗತ್ಯವೆಂದು ಅಭಿಪ್ರಾಯಪಟ್ಟರು.
जो भाग लिया और विजेता भी प्राप्त हुआ है, सबको मेरा शुभकामनाएं। हिंदी में काम करना हमारा प्राथमिकता होनी चाहिए। हर वर्ष हम लोग हिंदी में काम करने का मन बनाते हैं। अब समय आया है कि इसे कार्यान्वित करें। आप सभी से अनुरोध है कि ज़्यादा से ज़्यादा हिंदी में काम करने की प्रयत्न करें।